ಅಥವಾ ಸಪ್ಪೆ ಉಪ್ಪಿಟ್ಟು ಅಥವಾ ಕಮ್ಮಟ ಉಪ್ಪಿಂಡಿ ಬಿಸಿಯಲ್ಲಿ ಸೂಪರ್. poornashri srushtiಗೆ ಸ್ವಾಗತ. ತುಂಬ ಕಡಿಮೆ ಸಮಯದಲ್ಲಿ ತುಂಬ ರುಚಿಕರವಾಗಿರುವಂಥ ಒಂದು ಹಳೆ ಅಡುಗೆಯನ್ನು ಅಥವಾ ಒಂದು ಹಳೆ ತಿಂಡಿಯನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಕಡಿಮೆ ಸಾಮಾನು ಕೂಡ ಸಾಕಿದ್ದಕ್ಕೆ. ಸಾಸಿವೆ ಹಾಕ್ತಾಯಿದ್ದೀನಿ. 1 ಟೇಬಲ್ ಚಮಚ ಎಣ್ಣೆ ಹಾಕ್ಕೊಂಡಿದ್ದೆ. ಸಾಸಿವೆ ಸಿಡಿದಿದೆ. ಅದಕ್ಕೆ ಒಂದು ಸ್ವಲ್ಪ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ಳೋಣ. ಹಾಗೆ ಒಂದೆರಡು ಮೂರು ಒಣಮೆಣಸಿನ್ಕಾಯಿ ಚೂರು ಅಷ್ಟೇ, ಅಷ್ಟು ಹಾಕ್ಕೊಂಡು ಅದಕ್ಕೆ ಒಂದು ಚಟಾಕಷ್ಟೇ ಒಂದು 50-60 ಗ್ರಾಮಷ್ಟು ಅಕ್ಕಿ ತರಿ ಹಸಿದು ಹಾಕ್ಕೊಂಡು ಇದರಲ್ಲೇ ಒಂದು ಸುತ್ತು ಹುರಿದು ಬಿಡ್ತಾಯಿದ್ದೀನಿ ಅಷ್ಟೇ. ಇದಕ್ಕೇನು ನೀವು ಸಿದ್ಧತೆ ಮಾಡ್ಕೊಳ್ಳೋ ಕೆಲಸನೇ ಇಲ್ಲ. ಹಸಿವಾಗ್ತಿದೆ ಅಂದಾಗ ಒಂದು 5 ನಿಮಿಷದಲ್ಲಿ ಆಗೋಗುತ್ತೆ. ತುಂಬ ಮಸಾಲೆ ಇಲ್ಲದೆ ಇರೋದ್ರಿಂದ ಮಕ್ಳಿಗೂ ವಯಸ್ಸಾದವ್ರಿಗೂ ಅಥವಾ ಮಸಾಲೆ ಇಲ್ಲದೆ ಪ್ಲೈನಾಗಿ ಸುಲಭವಾಗಿ ಸಿಂಪಲಾಗಿರೋದು ತಿನ್ನಬೇಕು ಅಂದಾಗ ಕೂಡ ಇದಾಗುತ್ತೆ. ಒಂದು ಸುತ್ತು ಹುರಿದು ಸುತ್ತು ಹುರಿದ ಮೇಲೆ ಇದಕ್ಕೆ ಸುಮಾರು 3ಕ್ಕಿಂತ ಜಾಸ್ತಿನೇ ಹಿಡಿಸುತ್ತೆ ನೀರು. ಅಷ್ಟನ್ನು ಲೋಟದಲ್ಲಿ ಅಳತೆ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕಿಬಿಡ್ಬೇಕು. ಹಾಗೆ ಅದಕ್ಕೆ ಹಿಡಿಸೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು. ಇನ್ನೇನು ಕುದೀತಾ ಬಂತು. ಇನ್ನೂ ಬೇಗ ಬೇಕಂದರೆ ನೀವು ನೀರು ಕಾಯಿಸ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ತೆಂಗಿನ ತುರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದೆ 2-3 ನಿಮಿಷ ಮುಚ್ಚಿಡೋಣ. ಸಪ್ಪೆ ಉಪ್ಪಿಟ್ಟು ಅಥವಾ ಕಮ್ಮಟ ಉಪ್ಪಿಂಡಿ.